ಶ್ರೀ ಆದಿಶಕ್ತಿ ದ್ರೌಪದಮ್ಮನವರ ಗೋಪಾಲಕರ ಸಂಘ ವರ್ತೂರು 2016ರಲ್ಲಿ ಇದು ಮಾಡ್ತೀರಿ, ಅಧಿಕ ಹಾಲು ಕರೆಯುವ ಸ್ಪರ್ಧೆ ಅಂತ. ಇವಾಗ ಅವಾಗೆ ತೋರಿಸಿದ ಫೋಟೋಗಳೆಲ್ಲನೂ 2009ರಿಂದ ತಗೋವು, 9, 10, 11 ಅವು. ಇದು ನೋಡ್ರಿ 2016ನಾಗ ಈ 16 ಇವು. ಇನ್ನು ಸೆಂಟ್ರಾಗು ಅವೇ ಕೆಲವೊಂದೆಲ್ಲ ಎಲ್ಲ ಅಲ್ಲಿ ಇಲ್ಲಿ ಇಕ್ಬಿಟ್ಟಿದ್ದೀವಿ. ಓರಿಗಳವ್ರಿಗೆ ಗೊತ್ತು ಯಾವ ಯಾವ ವರ್ಷ ಯಾವ ಯಾವ ಓರಿ ಇತ್ತು ನಮ್ಮ ಮನೆಯಲ್ಲಿ ಅನ್ನೋದು. ಬಟ್ ಇಡೀ ಜನಕ್ಕೆಲ್ಲ ತೋರಿಸ್ಬೇಕನ್ನ ಅದೊಂದು ಕಟ್ ಶಾರ್ಟ್ ವೀಡಿಯೋನೇ ಮಾಡ್ರಿ.
ಹ್ಞೂ.
ಆಯಾ ವರ್ಷದ್ದೇ ಕೊಡ್ತೀನಿ ಓರಿಗಳು ಫೋಟೋಗಳು, ಆಯಿತಾ? ಇವು ಎರಡೆರಡಲ್ಲು ಈ ಓರಿಗಳು ನೋಡ್ರಿ. ಬೆಳ್ಳಿ ಕೊಂಬ್ ಕಳಶ, ಚಿನ್ನದ ಚೈನು, ಓರಿಗೆ ಹಾಕಿ ನಾನು ಮೇರ್ಸೋದು. ಇವು ಮನೆ ಹತ್ರ ಶುಕ್ರವಾರ ಪೂಜೆ, ಶುಕ್ರವಾರ, ಶನಿವಾರ, ಭಾನುವಾರ ಇರ್ತದೆ.
ಹ್ಞೂ.
ಏನೋ ಇದು ಇವರೆಲ್ಲನೂ ನಮ್ಮ ಸಂಘದವರು ಎಲ್ಲ ಅಕ್ಕಪಕ್ಕದ ಊರುಗಳವರು, ಅವರು ಇವರು ಎಲ್ಲ ಅವರೇ. ಸುಮ್ಮನೆ ಹಂಗೆ ರಫಾಗಿ ನೋಡ್ಕೊಳ್ರಿ. ಇದ್ರದ್ದು ಕತೆ ಹೇಳ್ತೀನಿ ಅದಷ್ಟು. ಇದು ನಮ್ಮ ದೇವ್ರು ಮಾರಿಯಮ್ಮನು,
ಹ್ಞೂ.
ನಮ್ಮ ದ್ರೌಪದಮ್ಮಂದು ಐತೆ ನೋಡ್ರಿ. ಈ ಅಮ್ಮನ ಹೆಸರಲ್ಲೇನೆ ಇದು ಸಂಘ ಮಾಡಿದ್ದು. ಇದು ಅವತ್ತು ಸಂಘ ಮಾಡೋ ದಿನ ಸುಮ್ಮನೆ ಹಿಂಗೆ ದೇವಸ್ಥಾನ ಹತ್ರಕ್ಕೆ ಹೋಗ್ತಾ ಇದ್ದು. ಇವೆಲ್ಲ ಹಸುಗಳಪ್ಪ ನೋಡು, ಪ್ರೈಸ್ಗಳು ಇದು 50,001 ರೂಪಾಯಿ, 40,001 ರೂಪಾಯಿ, 30,001 ರೂಪಾಯಿ, 20,001 ರೂಪಾಯಿ, 10,001 ರೂಪಾಯಿ. ಇದು ಇದು ಓರಿಗಳು ಫೋಟೋ ಹಸುದು. ಅವಕ್ಕೇನೇನೆ ಅಷ್ಟು ದುಡ್ಡು ಕೊಟ್ರು ಬೆಳ್ಳಿದ್ ಕೊಡಬೇಕು ರೈತರ್ಕ, ಮನೆನಾಗ ಇಕ್ಕೊಳ್ಳಿ ಅಂತ ನೋಡ್ರಿ ಹೆಂಗ್ ಮಾಡ್ಸಿದ್ದೀನಿ ಆಯ್ತಾ. ಸಂಘದಲ್ಲಿ ಇಷ್ಟು ಜನ ಇದ್ರು ಇನ್ಸ್ಟೆಂಟ್ ಆಗಿ ಎತ್ಕೊಂಡು ನಾನು ಕಾರ್ ಡೀಸೆಲ್ ಹಾಕೊಂಡು ಹೋಗಿ ಇವೆಲ್ಲ ಮಾಡಿ ಆವಾಗ ಕೆಲವರೆಲ್ಲನೂ ಕೊಟ್ಟು ಮಾಡಿದ್ರು. ಇದೆಲ್ಲ ನಮ್ಮನ್ನು ನಮ್ಗೆ ಸಹಾಯ ಮಾಡಿರೋರು ಇಲ್ಲ ಅವರೆಲ್ಲ ಇವರೆಲ್ಲನೂ. ಆಮೇಲೆ ಇದ್ರಾಗೂ ಅಷ್ಟೇ, ಕೊಟ್ಟಿರೋನು ಅವನೇ, ಕೊಡ್ದಿರೋ ಇರೋನು ಅವನೇ, ಅರ್ಥ ಮಾಡ್ಕೊಳ್ರಿ. ಯಾಕಂತಂದ್ರೆ ಕೊಟ್ಬಿಟ್ಟು ಸ್ಟೇಜ್ ಎಕ್ಕಿದ ಮೇಲೆ ಅದು ಲೆಕ್ಕ, ಸ್ಟೇಜ್ ಎಕ್ಬಿಟ್ಟು ಇಳ್ದ ಮೇಲೆ ಕೊಡ್ತಾರೆ ಅನ್ನೋದು ಸುಳ್ಳು ಮಾತು. ಯಾರೇ ಇರ್ಬೋದು ಕಾರ್ಯಕ್ರಮಗಳು ಮಾಡ್ರೆ ಅವ್ರಿಗೆ ಅನುಭವ ಬಂದಿರ್ತದೆ. ಇನ್ನು ನೋಡಿದ್ರೆ ಇದು 48 ಲೀಟರ್ ಅವತ್ತು ಕರೆದಿದ್ದು ಹಾಲು. ಇದು ಒಂದೊಂದು ಟೈಮ್ದು ನೋಡ್ರಿ, 23 ಲೀಟ್ರು ಹಂಗೆ 48 ಲೀಟ್ರನ್ನ ಕರೀತು ಒಂದು ಹಸು.
3.
ಗೆದ್ದಿರೋ ಹಸು ಇಲ್ಲೇ ಇರ್ಬೇಕು ನೋಡ್ರಿ. ಇದೆ ಇದೇನಾ? ಹ್ಞೂ ಇದೆ. ಇದು ಫಸ್ಟ್ ಪ್ಲೇಸ್ದು ಇರಬೇಕು, ಇದು ಎರಡನೇ ಪ್ಲೇಸ್ದು ಈ ಹಸು. ಎಲ್ಲ 1 ಲೀಟ್ರು ಅರ್ಧ ಲೀಟ್ರು ಹೆಚ್ಚು ಕಮ್ಮಿನಾಗ. ಆಮೇಲೆ ನೋಡ್ರಿ ಹೆಂಗಿದ್ದೀನಿ ನಾನು 2014. ಇವರು ನಮ್ಮ ಏರಿಯಾ ಕಾರ್ಪೊರೇಟ್ರು ಅವಾಗ ಆಗಿದ್ದವರು, ಇವಾಗಿಲ್ಲ. ಇದೆಲ್ಲ ನಾನು ಸಂಘದಲ್ಲಿ ಇವರೆಲ್ಲ ಇದು ಲಾಸ್ಟಲ್ಲಿ ನಾನು ಬೇಡ ಬೇಡ ಅಂದ ಇಲ್ಲ ಹಾಕ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಸೇರಿ ನಿಂತ್ಕೊಂಡು ಸನ್ಮಾನ ಮಾಡಿದ್ದು. ಬಳಗೇರಿ ಸುನೀಲ್ ಅಂದ್ಬಿಟ್ಟು ನಮ್ಮ ಸ್ನೇಹಿತನು, ಅವರೇ ಇಲ್ಲೆಲ್ಲ.
ಆಯ್ತಾ? ಇದು ಇಲ್ಲಿ ಆಯಿತು ಇದ್ರ ಕತೆ. ಇದ್ರ ಕತೆ ಹೇಳ್ತೀನಿ ನೋಡ್ರಿ. ಇದಾದ್ಮೇಲೆ ಇದೇನಾಯಿತು, ಇಲ್ಲಿ ನಮ್ಮ ಕಡೆ ವರ್ಗ ಸೀಮೆ ಹಸುಗಳ ಇದು ಗೊತ್ತಿಲ್ಲ, ಅಂದರೆ ಈ ಥರ ಅದು ಮಾಡ್ತಾರೆ ಅಂತ. ನಾವು ಮಾಡಾದ್ಮೇಲೆ ಏನಾಗುತ್ತೆ, ಫುಲ್ ಹಿಟ್ಟಾಗೋಯ್ತು ಕಾರ್ಯಕ್ರಮ. ಹಿಟ್ಟಾಯಿತು ಅಂದರೆ ಅದು ಯಾವ ಲೆಕ್ಕಕ್ಕಾಯಿತು ಅಂತ ಹೇಳೋಕ್ಕಾಗಲ್ಲ. ನಾವು ಇದೆಲ್ಲ ಮಾಡಿನೂ ನಮ್ಗೊಂದಷ್ಟು ಕಾಸು ಮಿಗಲ್ತು, ಒಂದು 25,000. 2016 ಅಂತಂದ್ರೆ ಅವಕ್ಕೂ 10,000ಕ್ಕೂ ಬೆಲೆನೇನೆ ಅಲ್ಲ. ಇವಾಗ ಇದು ಮುಂದಕ್ಕೆ ಹೋಗ್ತಾ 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 ಸಾವಿರಗಳಿಗೆ ಅಷ್ಟು ಬೆಲೆ ಕಮ್ಮಿ.
ಲೆಕ್ಕ.
25,000 ಮಿಗಲ್ತು. ಇವಾಗ ಬೇರೆಯವ್ರು ಯಾರನ್ನಾಗಿದ್ರೆ ಅದು ಖರ್ಚು ಈ ಖರ್ಚು ಅಂತ ಅಂದ್ಬಿಟ್ಟು ಮಾಡಿಬಿಡೋರು. ಎಲ್ಲ ಲೆಕ್ಕ ಕುಂಡ್ರಿಸಿ ಲೆಕ್ಕ ಕೊಟ್ಟು ಆ ದುಡ್ಡನ್ನ ಎರಡು ಮುರಿಗಳು ತರಿಸಿ ಈ ಸಂಘದವರು ನಮ್ಗೆ ಹೆಲ್ಪ್ ಮಾಡಿದವ್ರನ್ನೆಲ್ಲ ಕರ್ಸಿ, ಅವತ್ತು ಫುಲ್ಲು ಜ್ವರ ನನ್ಕ ಓಡಾಡಿ ಓಡಾಡಿ ಇದ್ನಲ್ಲಪ್ಪ. ಆವಾಗ ನಾನು ಸುಮ್ಮನೆ ಮಕನ ತೋರ್ಸ್ಕೊಂಬರೋಣ, ಊಟ ಮಾಡೋಕ್ಕಾಗಿಲ್ಲ ನನ್ಗೆ, ಹೋಗಿ ಅವ್ರ ಮಕ ತೋರ್ಸ್ಕೊಂಡು ಬರೋಣ ಅಂದ್ಬಿಟ್ಟು ಹೋದೆ. ನಾನು ಲೇಟ್ ಆಗೋಯ್ತು ಹೋಗೋಷ್ಟೊತ್ತಿಗೆ. ಬೆಳಿಗ್ಗೆಯಿಂದ ಇವ್ರು ಸೇರಿದ್ರಲ್ಲ ಅಲ್ಲಿ, ಭಟ್ರನ್ನ ನಾನೇ ಕಳಿಸಿದ್ದು, ಸಿಲಿಂಡ್ರ್ ತಾವು ನಿಂಕ ಎಲ್ಲ ಅಲ್ಲಿ ಜಾಗ ಚೆನ್ನಾಗೈತೆ ಅಂದ್ಬಿಟ್ಟು ಸೊಕ್ಸಂದ್ರದಾಗ ಮಾಡಿದ್ರು. ನಾನು ಇಲ್ಲಿಂದ ಹೋಗೋಷ್ಟೊತ್ಕ ಇದೇನವ್ರೆ ಇಲ್ಲಿ ಸಂಘದಲ್ಲಿ ನಾನು ನಮ್ಮ ಹುಡುಗರು ಇಬ್ಬರು ಹೋಗಿದ್ರೆ ಎಲ್ಲರೂ ರಿವರ್ಸ್ ನನ್ಕ, ನೀನು ಈ ಹೆಸ್ರನ್ನ ಫಸ್ಟ್ ತೆಗಿಬೇಕು, ಇದು ಆದಿಶಕ್ತಿ ದ್ರೌಪದಮ್ಮನು ಅಂತಂದರೆ ಇದು ನಿಮ್ಮ ದೇವರು, ನಿಮ್ಮ ದೇವ್ರು ಅಂತ ಯಾಕೆ ಇಕ್ಕಿದೀಯಾ ಅಂತ ಲೆಕ್ಕ ಹಾಕ್ರಿ. ಅದು ಮಾಡ್ದವಾಗಿಲ್ಲ, ಅದನ್ನ ಎತ್ಕೊಂಡೋಗಿ ಇದು ಮಾಡ್ದಾಗಿಲ್ಲ ಹಂಗ ಅಂತ ಅಂದ್ಬಿಟ್ರು. ಸರಿ ಅಂದ್ಬಿಟ್ಟು ಅವತ್ತೆಲ್ಲ ಖರ್ಚು ವೆಚ್ಚಗಳೆಲ್ಲ ಮಾಡಿ ಎಲ್ಲ ಮುಗ್ದಿತ್ತಲ್ಲ, ದುಡ್ಡೆಲ್ಲ 25,000 ಅವ್ರ ಕೈ ಕೊಟ್ಬಿಟ್ಟಿದ್ದು. ಚೀಟಿ ಕೂಡ ಹಾಕಿದ್ದು, ಇನ್ನೂ ಚೀಟಿ ದುಡ್ಡು ಕೂಡ ಕೊಡಿಲ್ಲ ನನ್ಗೆ. ಆಫೀಸ್ ಮಾಡಿ ತಿಂಗಳು ತಿಂಗಳು ಅದ್ರಕ್ಕ ಇದು ಕಟ್ಟಿ ಊರೊಳಗಡೆ ವರ್ತೂರೊಳಗಡೆ. ಇವ್ರು ಯಾವಾಗ ಈ ಸಣ್ಣ ಮಾತುಗಳಿಗೆ ಮಾತಾಡ್ರೆ, ಏಯ್ ಇಕ್ಕೋದು ಅದೇ ಹೆಸ್ರೇ, ಇರೋರು ಇರ್ಬೋದು ಇಲ್ದಿರೋರು ಹೋಗ್ಬೋದು ಅಂತ ಅಂದ್ಬಿಟ್ಟು ಎದ್ದು ಬಂದ್ಬಿಟ್ಟೆ ನಾನು. ಅವತ್ತು ಪಾರ್ಟಿ ಥರ ಅಲ್ಲ, ಬೆಳಿಗ್ಗೆ ಒಂಥರ ಇರ್ತಾರೆ, ಮಧ್ಯಾಹ್ನ ಸಾಯಂಕಾಲ ಆದರೆ ಆತ ಆತ ಸ್ವಲ್ಪ ಗೊತ್ತಲ್ಲ ನಿಮ್ಗೆ. ಎಲ್ಲರೂ ರಿವರ್ಸ್ ಅಣ್ಣ ಫುಲ್ಲು. ಆ ವರ್ಷದ ಇನ್ನೊಂದು ವರ್ಷಕ್ಕೆ ಚೀಟಿ ದುಡ್ಡು ಮಾಮೂಲಿಯಾಗಿ ಸ್ವಲ್ಪ ಇರ್ಸ್ ಮುರ್ಸಾಗೆ ನಡ್ಕೊಂಡು ಬಂದ್ವು. ನಾನು ಇನ್ನೂ ಒಂದು 6 ತಿಂಗಳೈತೆ ನಾವು ತಿರ್ಗಾ ಎತ್ತಿದ್ರು, ಇದು ಹೆಸರು ಹಂಗೆ ಹಿಂಗೆ ಅಂದರು. ಏಯ್ ನಿಮ್ಗೆ ಇಷ್ಟ ಇದ್ದರೆ ಇರ್ಬೋದು, ಇಲ್ಲ ಯಾರು ಬೇಡ ನಾನು ಮಾಡ್ತೀನಿ ನೀವು ಹೋಗು. ಆಮೇಲೆ ಒಂದು ಸ್ಟಾರ್ಟ್ ಆಯಿತು, ಇವನು ನಾವಿಲ್ಲ ಅಂದರೆ ಮಾಡ್ತಾನ, ಆಗೋಯ್ತು ಇವನ ಕತೆ ಅಂತ. ಆಮೇಲೆ ನೋಡ್ರಿ ಇದು 2017 ಇದೇ ಮಾರಿಯಮ್ಮನ ಈ ಶೋ ಮಾಡಿದ್ವಿ ನೋಡ್ರಿ. ಆವಾಗ ಇವು ಬೇರೆ ಎತ್ತು ಗೊತ್ತಾಯ್ತಾ. ಇದು ಸಖತ್ ಚಿಕ್ಕ ವಯಸ್ಸಿಗೆನೇನೆ ಇದು ಪಡ್ಡೆ ಒಳ್ಳೆ ಚೆನ್ನಾಗಿ ಬಂದಿತ್ತು. ನಾವೊಂದು ಡಾಕ್ಟ್ರ್ ಹತ್ರ ತಗೊಂಡಿದ್ದು ಕರ ಇದು.
ಇವು
ಯಾವ ಇಸ್ವಿದಣ್ಣ ಅದು?
ಹಾಂ, ಇದು ನಮ್ಮ ಮನೆಯಲ್ಲಿ ಹುಟ್ಟಿರೋದೆ ಕರ್ರು ಹೋಗು.
ಯಾವ ಇಸ್ವಿ ಅದು? ಹ್ಞೂ.
ಇದು 2017 ನೋಡಿ, ಇಲ್ಲೇ ಐತೆ ನೋಡಿ ಡೇಟು.
2017.
ಹಾಂ, 2017. ಹಂಗೆ ನೋಡ್ಕೊಂಡು ಬರ್ರಿ, ಗೊತ್ತಾಗ್ತದೆ ನಿಮಗೆ ಪಿಕ್ಚರು. ಅದರಲ್ಲಿ ಯಾರ್ಯಾರು ಇದ್ರು ಅಲ್ವಾ?
ಹೌದು.
ಹಂಗೆ ಬರ್ತಾ ಬರ್ತಾ ಅಲ್ಲ, ನಾನು ಅವತ್ತಿನ ಕಾನೂನು ಜನ ನಂಬಿರೋನು, ಭಗವಂತ ನಂಬ್ಕೊಂಡು ಬಂದಿರೋನು, ಹೌದಾ? ಆ ಅಮ್ಮನ್ಕ ಇಲ್ಲಿ ಪೂಜೆ ಮಾಡಿಬಿಟ್ಟು ಮಾರಿಯಮ್ಮನ್ಕ ಮಾಮೂಲಿ ಹೋದ ವರ್ಷ ಹೆಂಗೆ ಮಾಡ್ರಿ, ನೀವು ವರ್ಷ ಹಂಗೆ ಮಾಡ್ಬೇಕಲ್ಲ. ಊಟಗಳು ಹಾಕ್ಸೆ ಮಾಡಿಸಿದ್ದು, ಊಟಗಳು ಹಾಕ್ಸಿ ಬಂದವ್ರಿಗೆಲ್ಲ ಊಟ ಮಾಡಿ ಹೋದ್ರಿ. ಭಗವಂತನು ಇದು ಚೆನ್ನಾಗಿ ಆಗೋಯ್ತು ನಮ್ಮ ದೇವ್ರುಗಳು ಪ್ರಾಪ್ತಮ್ಮ. ನೋಡ್ರಿ, ಈ ಪಿಕ್ಚರ್ಗಳಾಗ ಆ ಇದ್ಗಳಿಲ್ಲ, ಫೇಸ್ ಕಟ್ಗಳು ಗೊತ್ತಾತೈತಾ?
ಹ್ಞೂ.
ಅದರಲ್ಲಿ ಇರೋರು ಇಲ್ಲ. ಇದು ಎಲ್ಲ ನಾವು ಸ್ವಂತಕ್ಕೆ ತಗೊಂಡಿದ್ರಿ. ಇದು ವೆಯ್ಟ್ ಮಾಡೋದು ಇದೆಲ್ಲ ದೇವರು ಅಲ್ಲಿ ನೋಡ್ರಿ. ಇದ್ರನ್ನೇನು ಮಾಡಿಬಿಟ್ರು, ಅವನಿಗೆ ಹೋಗಿ ಹಿಂದಿನ ದಿನ ಈ ಬೆಳ್ಳಿ ಫಸ್ಟ್ ವರ್ಷ ಮಾಡಿಸಿದ್ರಲ್ಲ, ಇಲ್ಲಿ ನೋಡ್ರಿ, ಇದು ಇಲ್ಲೈತೆ ಬೆಳ್ಳಿವು. ಇದ್ರಕ ಬೆಳ್ಳಿ ಇದೇ ತರ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬಂದ್ರೆ ಮಾಡಿದ್ದೀನಿ ಮಾಡಿದ್ದೀನಿ ಅಂದ್ಬಿಟ್ಟು ಬೆಳ್ಳಿನೇ ಹಾಕಿಲ್ಲಪ್ಪ ಇದ್ರಕ. ನಾನು ಮರ್ಯಾದೆ ಕಳಿಬೇಕನ್ಬಿಟ್ಟು ಇವರೆಲ್ಲ ಸೇರ್ಕೊಂಡು ಹಿಂದೆ ನಿಂಕ ದೇವ್ರ ಸತ್ವಾಗ್ಲ ಬಸವೇಶ್ವರ ಮೇಲೆ ಹೇಳ್ತಾ ಇದ್ದೀನಿ ನೋಡ್ರಿ, ಭಗವಂತ ಅವನೇ ಅನ್ನೋದು ಮಾಡ್ಬಿಟ್ಟು ಅವಾಗ ನನಕ ದಿಕ್ ತಪ್ಪೋಯ್ತು, ಹಿಂಗಾಗೋಯ್ತೆ ಏನಪ್ಪ ಮಾಡೋದು ಅಂತ. ಆಮೇಲೆ ಇಲ್ಲೈತೆ ಇರ್ರಿ, ತಿರ್ಗ ಹಂಗೇನೆ ಬೆಳ್ಳಿ ಬಟ್ಲುಗಳು ದೀಪ ಕಂಬಗಳು ತರಿಸಿ ನೋಡಪ್ಪ, ಇಲ್ಲಿ ಕಾಣಿಸ್ತೈತೆ ಮೇಲೆ ಇಕ್ಕಿದ್ದೀನಿ ನೋಡು, ಒಳಗಡೆ ಬೆಳ್ಳಿ ಹಾಕಕ್ಕಾಗಿಲ್ಲಪ್ಪ, ಹಿಂಗ್ ಮೋಸ ಮಾಡ್ಬಿಟ್ರು ಅಂತ ಅಂದ್ಬಿಟ್ಟು ಮೇಲೆ ಬೆಳ್ಳಿಗೆ ದಿಕ್ಕಿ ಮಾಡಿಸ್ದೆ.
ಹ್ಞೂ.
ಗೊತ್ತಾತೈತಣ್ಣ? ಇಲ್ಲ,
ಹ್ಞೂ.
ಭಗವಂತನೋ ಕೆಡಿಸ್ಬೇಕು, ನಾವು ಕೆಡಬೇಕು ಅಲ್ವಾ? ಕಾರ್ಯಕ್ರಮ ಚೆನ್ನಾಗಾಯ್ತು, ಎಲ್ಲ ಮಾಡಿದ್ರಿ. ಕೆಲವರು ಅದರಲ್ಲಿ ಇದ್ದವರು ಇದ್ರು, ಕೆಲವರು ನೋಡಿ ಒಂದು ಸುನೀಲ್ ನಾವ್ನೆ ಇವ್ರವ್ರೆ, ಇನ್ನಿಲ್ಲ, ಇನ್ನೆಲ್ಲ ಇತ್ತಲ್ಲ ಗ್ಯಾಂಗು, ಯಾರು ಬರಿಲ್ಲ. ಸರಿ ಬರಲಿ ಬರ್ದ ಹೋಗ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿ ಮುಗಿಸಿದೆ. ಇವ್ರು ಅಲ್ಸಲ್ಲಿ ಸೀನಪ್ಪನಂತ ಎಲ್ಲ ಆಯಿತು ನೋಡಿ. ಓರಿಗಳಿಗೂ ಎಷ್ಟು ಜೊತೆ ಬಂದವು, ಎಲ್ಲೇ ಹೋಗ್ಲಿ ಓರಿಗ್ಲಿಕ್ಕೆ ಮಾಡೋದು. ಇದು ಸಪ್ಲಂ ಪರ್ಸದ್, ಇದು ನೋಡ್ರಿ ಸಪ್ಲಮ್ನ.
ಹ್ಞೂ.
ಅಲ್ಲಿ ನಾವು ಅವತ್ತಿನಕನೂ ಮರಿಗಳು ಹೊಡೆದೇ ಮಾಡೋದು ಸಪ್ಲಮ್ಮನ್ಕ. ಇವಾಗ ಕೆಲವ್ರು ಹೇಳ್ತಾರಲ್ಲ ಬಸವೇಶ್ವರ ನಿಕ್ಕೊಂಡು ನೀವು ಅದು ಹೆಂಗೆ ಇದು ಮಾಡ್ತೀರಂತ, ಒಂದೊಂದು ಲೋಡ್ ಬೀಳೋವಣ್ಣ ಆರಗಳು ನನಗೆ ಅವಾಗೇನೆ ಗೊತ್ತಾತೈತಾ. ಇವ್ರು ಸಾಬ್ರಾದ್ರೂ ಸಂಕ್ಲಿಪುರದವ್ರು ಓರಿ ಕಟ್ತಾರೆ, ನಮ್ಮ ಸ್ನೇಹಿತರು, ನಾವು ಅವರೆಲ್ಲ ಜೊತೆಗೆ ಮಾಡೋದು ಅದು ಇದು ಅದು.
ಹ್ಞೂ.
ಆಮೇಲೆ ಇದಾದ್ಮೇಲಣ್ಣ ಇದು ಪರ್ಸೇದಿದ್ದು, ಇದು ನಮ್ಮ ಮನೆಗೆ ಹುಟ್ಟಿದ ಕರ ಓರ್ಕರ.
ಅವಾಗ ನಿಂಕನು ನೋಡ್ರಿ ಹಿಂಗೆ ಮಾಡೋದು ನಾನು. ಇದೇ ಚಪ್ರನೇ ಹಾಕ್ಸ್ತಾ ಇದ್ದಿದ್ದು ಅವಾಗೂ, ಮಂಡ್ಯ ಚಪ್ರ ತಂದು ಇವಾಗ ಪರ್ಮನೆಂಟಾಗಿ ಹಾಕ್ತಾರೆ ಅವರೇನೆ.
ಹ್ಞೂ
ಓರಿಗಳು ಫೋಟೋ ಅವಾಗೇನೇ ಆರಗ್ಲು ಹಿಂಗೆ ಕಟ್ಸೇನಣ್ಣ, ದೊಡ್ಡದಾಗೇನೇನೆ ಮಾಡಿ ಮಾಡಿ.
ಹ್ಞೂ
ಅದಾದ್ಮೇಲೆ ಇದು ನಮ್ಮ ಮನೆಯ ಹಸುಗಳು, ಇದು ಕ್ರಾಸ್ ಹಸು. ಇದು ಕೆಚ್ಚಲು ಅಷ್ಟೇ ಇದ್ರು 10-12 ಲೀಟ್ರ್ ಹಾಲು ಕರೆಯೋದು ಇದು. ಆಮೇಲೆ ಈ ಹಸುದು ಹೇಳ್ಬೇಕಂತಂದ್ರೆ ಇದು ಫೋಟೋನಲ್ಲೇ ನೋಡ್ಬೋದು ಎಷ್ಟು ಗಾತ್ರದ ಹಸು ಅಂತ. ಇತ್ತಂದ್ರೆ ಆನೆ ಇದ್ದಂಗೆ ಇತ್ತು ಹಸು ಇದು. ಇಲ್ಲಿ ನಮ್ಮೂರು ಪಕ್ಕದೂರು ಬೆಂಗಳೂರಲ್ಲಿ ಇದು ಯಾವ್ದು ರಾಮಗಂಪೇಲಿ ಪಕ್ಕದ ಯಾವ್ದು ಊರು,
ಸಿದ್ದಾಪುರ.
ಸಿದ್ದಾಪುರ ರಾಜಣ್ಣ ಅಂದ್ಬಿಟ್ಟು, ಕುಂಟ ರಾಜಣ್ಣ ಅಂತ ಅಂದರೆ ಫೇಮಸ್ಸು. ಈ ಎಷ್ಟು ಜನ ಅವರು ನಮ್ಮೂರು ಸುತ್ತಮುತ್ತ ಈ ಹಸುನ ತೆಗಿಯಕ್ಕೆ ಹೋದ್ರು, ಯಾರಿಗೂ ಕೊಟ್ಟಿರಲಿಲ್ಲ. ನಾನು ಹೋಗಿ ತಗೊಂಡ್ಬಂದ್ಬಿಟ್ಟೆ ಆತನ ಹತ್ರ ಹಸುನ. ಇದನ್ನ ನೋಡೋಕೆ ನಮ್ಮ ಮನೆ ಹತ್ರಕ್ಕೆ ಎಷ್ಟೋ ಜನ ಬಂದಿದ್ರು ಈ ಹಸು. ಇದು ಆವತ್ತಿನ ಕಾಲಕ್ಕೇನೇನೆ 2 ಲಕ್ಷಕ್ಕೆ ಕೇಳಿದ್ರು ಈ ಹಸುನ. ಅದು ಇದು ಅವಳಿ ಜವಳಿ ಕರ ಹಾಕಿತ್ತು ಹಸು ಇದು ಎಲ್ಲ. ಯಾವಾಗ ಈ ರೆಡ್ಡನ್, ನನಗೆ ರೆಡ್ಡನ್ ಅಂದ್ರೆ ಭಾಳ ಇಷ್ಟ.
ಹ್ಞೂ ಹ್ಞೂ
40 ಲೀಟ್ರ್ ಹಾಲು ಕರೆದಿತ್ತಾನೆ ಇದು.
ಹೌದಾ?
ಇದು ಎಲ್ಲ ಇದು ನಮ್ಮ ಮನೆಯಲ್ಲೇ ಹುಟ್ಟಿದ್ದು ಕರ. ಇದು ತುಂಬ ಚೆನ್ನಾಗಿತ್ತು. ಅದೇ ನಿಮ್ಗೆ ಸುಮ್ಮನೆ ಹಂಗೆ ತೋರಿಸ್ತಾ ಇರೋದು. ಇದು ಅದೇ ನಮ್ಮ ಮನೆಯಲ್ಲೇ ಹುಟ್ಟಿದ್ದು ಹೆಣ್ಣು ಕರು. ಇವಾಗ ಇದ್ರದ್ದು ಹೇಳ್ದ್ನಲ್ಲ ನಿಮ್ಗೆ. ಅದಾದಮೇಲೆ ಈ ಎರಡನೇ ವರ್ಷ ಮಾಡಬೇಕಾದ್ರೆ ಹೇಳಿದ್ರು, ಆಗಲ್ಲ ನಿಂಕ ಅವ್ನಿಂಕ ಆಗಲ್ಲ ಮಾಡ್ತಾನ ಅವನು ಅಂತ. ಅವಾಗ ಸ್ಪಾನ್ಸರ್ ಎರಡನೇ ವರ್ಷಕ್ಕೆ ಸ್ವಲ್ಪ ಕಮ್ಮಿ ಬಿದ್ದೋಯ್ತು, ನನಗೆ ಟೈಮಿಂಗ್ ಸಿಕ್ಕಾಕಾಗಿಲ್ಲ. ಅವಕ್ಕೇನೆ ನಮ್ಮ ಮನೆ ದುಡ್ಡು ಖರ್ಚು ಮಾಡಿ ಇದ್ರಕ್ಕೆ ಕೆಲವ್ರು ಕೊಟ್ಟರು, ಕೆಲವರು ಮಿಗಿಲಿದ್ದಾಕಿ ಮಾಡಿದ್ದು. ಎರಡನೇ ವರ್ಷ ಮಾಡಿಬಿಟ್ಟು ಕೈ ಎತ್ತಿ ಮುಟ್ಬಿಟ್ಟೆ, ಬೇಡ ಎಲ್ಲೋ ನಾವು ಇದ್ರನ್ನ ಮಾಡ್ಕೊಂಡು ಹೋದವಾಗ ನಮ್ಮ ನಾಟಿ ದನಕ್ಕೆ ಅದು ಪ್ರಾಮುಖ್ಯತೆ ಬರಲ್ಲ ಅಂತ ಅಂದವಾಗ ಸೀಮೆ ಹಸುದು ಬಿಟ್ಬಿಟ್ಟೆ.
ಓಕೆ.
ಲೋಡ್ಗಳು ಕೊಡ್ತಾ ಇದ್ರಣ್ಣ ಹಸುಗಳು ನಾವು, ಪಂಜಾಬ್ ಇರ್ಬೋದು, ಮಹಾರಾಷ್ಟ್ರಕ್ಕಿರ್ಬೋದು, ಇದು ಆಮೇಲೆ ಯಾವ್ದಣ್ಣ ಊರು ಗೋವಾಕ, ಅಲ್ಲೆಲ್ಲನೂ 8-8 ಹಸು ಲೋಡು. ನಾನು ಸೀಮೆ ಹಸು ಕಟ್ಟಿದ್ರೆ ನೋಡಕ್ಕೆ ಬರೋರು ಇಂಥ ಹಸುಗಳು, ಒಂದೊಂದು ಕೆಚ್ಚಲು ಇಷ್ಟಿಷ್ಟಪ್ಪ ಹಂಗೆ. ಇವಾಗ ಸೀಮೆ ಹಸು ಕಸ್ಬೈತೆ, ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀವಿ ಅಷ್ಟೇ. ಆ ಕಾರಣಕ್ಕೆ ಇಷ್ಟೆಲ್ಲ ಮಾಡಿಕೊಂಡು ಬಂದ ಇದ್ದು Varthur Santhosh ಅವತ್ತು ಇವ್ರ ಕಣ್ಣುಗಳ್ಕ ಕಾಣಿಸಿಲ್ಲ. ಇವಾಗ ಇವ್ರು ಏನೋ ಮಾಡಕ್ ಹೋದ್ರು, ಆಮೇಲೆ ಇಲ್ಲಿಂದ ಕಿತ್ಕೊಂಡೋಗಿ ಗುಂಜೂರಲ್ಲಿ ಮಾಡ್ತಾವ್ರು. ಇವಾಗ ಎಲ್ಲನ ಮಾಡ್ಕೊಂಡು ಹೋಗ್ಲಿ, ನಮ್ಗೇನು ಹರಿಯೋ ನೀರು ದೊಣ್ಣೆ ನಾಯ್ಕ ನಪ್ಪನೆ ಆಯ್ತಾ ಇಲ್ಲ ಇಷ್ಟೇ ಅಷ್ಟೇ ಅನ್ನೋದೇನ ಆಯ್ತಾ.
ಹ್ಞೂ ಹ್ಞೂ.
ಇವಾಗ ಅವತ್ತೇನೇನೆ ಇವರೆಲ್ಲನೂ ಕೈ ಬಿಟ್ಟು ಏನು ಮಾಡೋಕ್ಕಾಗಲ್ಲ, ನಿಂತೋದ್ನ ನಾನು. ಹಾಂ, ಇವತ್ತು ಇಷ್ಟು ಮುಂದುವರ್ಕೊಂಡು ಬಂದಿರಿಲ್ಲ. ಇವತ್ತು ಇಡೀ ಕರ್ನಾಟಕ ಜನತೆ, ಅಕ್ಕಪಕ್ಕ ಸ್ಟೇಟು ಜನ ನನ್ನ ಜೊತೆಗವ್ರೆ, ಇನ್ನೂ ಚೆನ್ನಾಗಿ ಮಾಡೋಣ ಅಲ್ವಾ. ಅದ್ರಕ್ಕೆ ಅವ್ರು ಯಾವ ರೀತಿ ಉತ್ತರಗಳು ಕೊಟ್ಟವ್ರೋ ಅವ್ರಿಗೆ ಅದೇ ರೀತಿ ಉತ್ತರಗಳು ನೀವು ಕೊಡ್ರಿ ಅಂತ ಈ ವಿಡಿಯೋ ಮುಖಾಂತರ ಕೇಳಿಕೊಂಡು.